ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ R K Kembhavi YouTube channel. Friends, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಏನು ತಿಳಿಸ್ಕೊಡ್ತಾ ಇದ್ದೀನಪ್ಪ ಅಂತಂದರೆ, ಕೃಷಿ ಇಲಾಖೆ ಕಡೆಯಿಂದ ಎಲ್ಲ ರೈತರಿಗೂ ಒಂದು ಹೊಸ ಯೋಜನೆ ಮಾಡಿದ್ದು ರೈತ ಶಕ್ತಿ ಯೋಜನೆ ಅಂತ. ಈ ಒಂದು ರೈತ ಶಕ್ತಿ ಯೋಜನೆ ಮೂಲಕ ರೈತರ ಖಾತೆಗೆ ಒಂದು ಸಾವಿರದ ಎರಡುನೂರ ಐವತ್ತು ರೂಪಾಯಿ ನೇರವಾಗಿ ಅವರ ಒಂದು ಬ್ಯಾಂಕ್ ಅಕೌಂಟ್ಗೆ ಜಮಾ ಮಾಡಲು ಈ ಒಂದು ಹೊಸ ಯೋಜನೆ ಶುರು ಮಾಡಿದ್ದು, ನೀವು ಕೂಡ ರೈತರಾಗಿದ್ದರೆ ನಿಮಗೂ ಕೂಡ ಒಂದು ಸಾವಿರದ ಎರಡುನೂರ ಐವತ್ತು ರೂಪಾಯಿ ಬೇಕಾಗಿದ್ದರೆ ಇದರ ಅರ್ಹತೆಗಳು ಏನೇನು, ಈ ಒಂದು ಒಂದು ಸಾವಿರದ ಎರಡುನೂರ ಐವತ್ತು ರೂಪಾಯಿಯನ್ನು ಪಡೆಯುವುದು ಹೇಗೆ, ಅರ್ಜಿ ಸಲ್ಲಿಸುವುದು ಹೇಗೆ ಎಂಬುದರ ಬಗ್ಗೆ ಕಂಪ್ಲೀಟ್ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ಈ ವಿಡಿಯೋನ ನೋಡ್ತಿರುವಂಥ ಪ್ರತಿಯೊಬ್ಬರೂ ದಯವಿಟ್ಟು ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ತಾವಿನ್ನೂ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಆಗಿಲ್ಲಪ್ಪ ಅಂತಂದರೆ ಕೆಳಗಡೆ ವೈಟ್ ಕಲರ್ ಬಟನಲ್ಲಿ ಒಂದು ಸಬ್ಸ್ಕ್ರೈಬ್ ಅಂತಿರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಅಲ್ಲಿ ಒಂದು ಬೆಲ್ ಬಟನ್ ಕೂಡ ಓಪನ್ ಆಗುತ್ತೆ, ಅದ್ರ ಮೇಲೂ ಕ್ಲಿಕ್ ಮಾಡಿ. ಅಲ್ಲಿ ಮೊದಲಿಗೆ ಆಲ್ ಅಂತ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ನಮ್ಮ ಒಂದು ಆರ್ ಕೆ ಕೆಂಬಾವಿ ಯೂಟ್ಯೂಬ್ ಚಾನಲ್ದಲ್ಲಿ ಬಹಳಷ್ಟು ವಿಡಿಯೋಗಳು ಇದರಲ್ಲಿ ಪಬ್ಲಿಷ್ ಮಾಡಿದ್ದು ರೈತರಿಗೆ, ಕಾರ್ಮಿಕರಿಗೆ, ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಸಂಬಂಧಪಟ್ಟಂಥ ಎಲ್ಲ ವಿಡಿಯೋಗಳು ಇಲ್ಲಿ ನಿಮಗೆ ಸಿಗ್ತವೆ, ನೋಡ್ಬೋದು. ಮತ್ತು ಇದರ ಒಂದು ಹೆಚ್ಚಿನ ಮಾಹಿತಿ ಕೂಡ ನೀವು ನಮ್ಮ ವಿಡಿಯೋ ಮೂಲಕ ಪಡ್ಕೋಬೋದು ಫ್ರೆಂಡ್ಸ್. ಹಾಗಾದರೆ ಬನ್ನಿ ರೈತ ಶಕ್ತಿ ಯೋಜನೆಯ ಬಗ್ಗೆ ಕಂಪ್ಲೀಟ್ ಮಾಹಿತಿನ ತಿಳಿಸ್ಕೊಡ್ತೀನಿ. ಹೌದು ಫ್ರೆಂಡ್ಸ್, ಕೃಷಿ ಇಲಾಖೆ ಕಡೆಯಿಂದ ರೈತರಿಗಂತಲೇ ಮಾಡಿರುವಂಥ ಈ ಒಂದು ಹೊಸ ಯೋಜನೆಯಾಗಿದ್ದು, ಈ ಯೋಜನೆಯಲ್ಲಿ ರೈತರಿಗೆ ಒಂದು ಸಾವಿರದ ಎರಡುನೂರ ಐವತ್ತು ರೂಪಾಯಿ ಅಥವಾ ಪ್ರತಿ ಎಕರೆಗೆ ಎರಡುನೂರ ಐವತ್ತು ರೂಪಾಯಿಯಂತೆ ಅವರ ಬ್ಯಾಂಕ್ ಖಾತೆಗೆ ಜಮಾ ಮಾಡಲು ಈ ಒಂದು ಯೋಜನೆ ಶುರು ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸೊ ಅದು ಅದರ ಬಗ್ಗೆ ಒಂದು ಇನ್ಫಾರ್ಮೇಷನ್ ಕೂಡ ಇದೆ, ನೋಡ್ತಿರ್ಬೋದು. ಎಕರೆಗೆ ಎರಡುನೂರ ಐವತ್ತು ರೂಪಾಯಿ, ಗರಿಷ್ಠ ಐದು ಎಕರೆಗೆ ಒಂದು ಡೀಸೆಲ್ ಸಹಾಯಧನವನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ಅಂದರೆ ರೈತರ ಹತ್ರ ಏನು ಇಕ್ವಿಪ್ಮೆಂಟ್ಗಳು ಇರ್ತವೆ, ರೈತರು ಏನು ಅವರ ಒಂದು ಕೃಷಿಗಾಗಿ ಏನು ಮಷಿನನ್ನು ಯೂಸ್ ಮಾಡ್ತಾರೆ, ಆ ಒಂದು ಮಷಿನ್ಗೋಸ್ಕರ ಡೀಸೆಲ್ನ ಇಂಧನದ ದರ ಭಾಳ ಇರೋದ್ರಿಂದ ಒಂದು ಅದರ ಒಂದು ಸಬ್ಸಿಡಿನ ಕೊಡಲಿಕ್ಕೆ ಈಗ ಸರ್ಕಾರ ಈ ಒಂದು ಯೋಜನೆ ಮಾಡಿದೆ ಅಂತಲೇ ಹೇಳ್ಬೋದು. ಲಾಸ್ಟ್ ಬಜೆಟ್ನಲ್ಲಿ ಒಂದು ಏನು ರೈತ ಶಕ್ತಿ ಯೋಜನೆ ಬಗ್ಗೆ ಮುಖ್ಯಮಂತ್ರಿಗಳು ಚಾಲನೆ ನೀಡಿದರು, ಈ ತಿಂಗಳಲ್ಲಿ ಅದು ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಎಲ್ಲರ ರೈತರ ಖಾತೆಗೆ ಈ ಒಂದು ಯೋಜನೆಯ ಹಣ ಒಂದು ಜಮಾ ಮಾಡಲಿಕ್ಕೆ ಶುರು ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ರೈತರಿಗೆ ಕೃಷಿ ಯಂತ್ರೋಪಕರಣಗಳು ಡೀಸೆಲ್ ಇಂಧನದ ಮೇಲೆ ಬಹುತೇಕ ಅವಲಂಬಿತವಾಗಿದೆ. ಹೀಗಾಗಿ ರೈತರ ಮೇಲಿನ ಆರ್ಥಿಕ ಹೊರೆಯನ್ನು ಆದಷ್ಟು ಕಡಿ ಒಂದು ಕಡಿತಗೊಳಿಸಿ ನಿಟ್ಟಿನಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಏನು ಘೋಷಣೆಯಾಗಿರುವಂಥ ರೈತ ಶಕ್ತಿ ಯೋಜನೆ ಕೃಷಿ ಉತ್ಪಾದಕಗಳನ್ನು ಹೆಚ್ಚಿಸುವಂತಲ್ಲಿ ಉಪಕರಣಗಳನ್ನು ಏನು ಯೂಸ್ ಮಾಡ್ತಾರೆ ಅಂಥ ಒಂದು ಉಪಕರಣಕ್ಕೆ ಇಂಧನವನ್ನು ದರವನ್ನು ಒಂದು ವೆಚ್ಚವನ್ನು ಕಡಿಮೆ ಮಾಡಲಿಕ್ಕೆ ಈ ಒಂದು ರೈತ ರೈತ ಶಕ್ತಿ ಯೋಜನೆ ಒಂದು ಹೊಸ ಯೋಜನೆ ಮಾಡಿದ್ದು, ಈ ಯೋಜನೆ ಮೂಲಕ ಪ್ರತಿ ಎಕರೆಗೆ ಎರಡುನೂರ ಐವತ್ತು ರೂಪಾಯಿಯಂತೆ ಗರಿಷ್ಠ ಐದು ಎಕರೆ ಅಂದರೆ ಒಂದು ಸಾವಿರದ ಎರಡುನೂರ ಐವತ್ತು ರೂಪಾಯಿ ಡಿ ಬಿ ಟಿ ಮೂಲಕ ಡೀಸೆಲ್ ಸಹಾಯಧನವನ್ನು ರೈತರಿಗೆ ಅವರ ಅಕೌಂಟಿಗೆ ನೇರವಾಗಿ ಜಮಾ ಮಾಡಲು ಶುರು ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗಾದರೆ ನೀವು ಕೂಡ ಒಂದು ಸಾವಿರದ ಎರಡುನೂರ ಐವತ್ತು ರೂಪಾಯಿ ನೀವು ಇದರ ಒಂದು ಸಹಾಯಧನ ಡೀಸೆಲ್ ರೈತ ಶಕ್ತಿ ಯೋಜನೆ ಸಹಾಯಧನವನ್ನು ಪಡಿಬೇಕಾದ್ರೆ ಮೊದಲು ನಿಮ್ಮ ಹತ್ರ ಫ್ರೂಟ್ಸ್ ಪೋರ್ಟಲಿನ ಒಂದು ಫ್ರೂಟ್ಸ್ ಸಂಖ್ಯೆ ಬೇಕಾಗತ್ತೆ. ಇಲ್ಲಿ ನೋಡ್ತಿರ್ಬೋದು ಎಫ್ ಐ ಡಿ ಅಂತ ಇರುತ್ತೆ, ರೈತರ ನೋಂದಣಿ ಸಂಖ್ಯೆ. ಈ ರೀತಿಯಾಗಿ ನಿಮಗೂ ಕೂಡ ಒಂದು ಫ್ರೂಟ್ ಸಂಖ್ಯೆನ ಇರಬೇಕಾಗತ್ತೆ. ಫ್ರೂಟ್ ಸಂಖ್ಯೆ ಇರಬೇಕು. ಮತ್ತು ಇದು ವರ್ಷಕ್ಕೆ ಒಮ್ಮೆ, ವರ್ಷಕ್ಕೆ ಒಂದೊಂದು ಸರಿ ಮಾತ್ರ ಇದು ಹಣ ಬರುತ್ತೆ. ಈ ವರ್ಷ ನೀವು ತಗೊಂಡ್ರೆ ಮತ್ತೆ ಮುಂದಿನ ವರ್ಷ ಬರ್ಬೋದು. ವರ್ಷಕ್ಕೆ ಒಂದು ಸಾರಿ ಮಾತ್ರ ಈ ಹಣವನ್ನು ಬರುತ್ತಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗಾದರೆ ಫ್ರೂಟ್ಸ್ I D ಅಂದರೆ ಏನು, ಈ I D ಪಡೆಯುವುದು ಹೇಗೆ, ಅರ್ಜಿಯನ್ನು ಸಲ್ಲಿಸಿ ನಿಮಗೆ ಒಂದು ಸಾವಿರದ ಎರಡುನೂರ ಐವತ್ತು ರೂಪಾಯಿ ಡೀಸೆಲ್ ರೈತ ಶಕ್ತಿ ಸಹಾಯಧನವನ್ನು ಪಡೆಯುವುದು ಹೇಗೆಪ್ಪ ಅಂತಂದರೆ, ಮೊದಲು ನೀವು ನಿಮ್ಮ ಹತ್ತಿರದ ಕೃಷಿ ಇಲಾಖೆಯ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡಬೇಕಾಗ್ತದೆ. ಇದು ಹೋಬಳಿ ಮಟ್ಟದಲ್ಲಿ ಇರುತ್ತೆ. ಅಲ್ಲಿ ಅಗ್ರಿಕಲ್ಚರ್ ಆಫೀಸರ್ ಅಥವಾ ಅಸಿಸ್ಟೆಂಟ್ ಅಗ್ರಿಕಲ್ಚರ್ ಆಫೀಸರ್ ಅಥವಾ ಕೃಷಿ ಅಧಿಕಾರಿ ಅಂತ ಇರ್ತಾರೆ. ಸೊ ಅವರಿಗೆ ಭೇಟಿ ನೀಡಿ ನಿಮಗೂ ಕೂಡ ಈ ಒಂದು ರೈತ ಶಕ್ತಿ ಯೋಜನೆಯ ಡೀಸೆಲ್ ಸಹಾಯಧನವನ್ನು ಪಡಲಿಕ್ಕೆ ನೀವು ಅರ್ಜಿಯನ್ನು ನೇರವಾಗಿ ಸಲ್ಲಿಸಿದರೆ ಆದಷ್ಟು ಫಾಸ್ಟ್ ಆಗಿ ವರ್ಕ್ ಆಗ್ಬೋದು. ಒಂದು ವೇಳೆ ನೀವು ಆನ್ಲೈನಲ್ಲೇ ಅರ್ಜಿ ಸಲ್ಲಿಸಿ ನಿಮ್ಮ ಒಂದು ಫ್ರೂಟ್ಸ್ I D ಪಡ್ಕೋಬೇಕಾಗಿತ್ತಪ್ಪ ಅಂತಂದರೆ ಈ ಒಂದು ಕೆ ಕಿಸಾನ್ ಅಥವಾ fruits farmer registration and unified beneficiary information system ಅನ್ನೋ ಒಂದು ವೆಬ್ಸೈಟಿಗೆ ಬಂದು ನೀವು ನಾಗರಿಕ ಪ್ರವೇಶ ಮಾಡಿ ಅನ್ನೋ ಆಪ್ಷನ್ ಇರುತ್ತೆ. ಅಲ್ಲಿ ಹೋಗಿ ನೀವು ಫ್ರೂಟ್ಸನ್ನು ಫಸ್ಟು ಅಕೌಂಟನ್ನು ಕ್ರಿಯೇಟ್ ಮಾಡ್ಕೊಂಡು ಆಮೇಲೆ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಆಮೇಲೆ ಆಫೀಸರ್ ಅಪ್ರೂವಲ್ ಆಫೀಸರ್ಗೆ ನೀವು ಕಳಿಸಿದ ಮೇಲೇ ನಿಮಗೆ ಒಂದು ಫ್ರೂಟ್ಸ್ I D valid ಆಗುತ್ತೆ. ನೀವು ನೇರವಾಗಿ ರೈತ ಸಂಪರ್ಕ ಕೇಂದ್ರಕ್ಕೆ ಹೋದರೆ ಅವರೇ ನಿಮ್ಮ ಒಂದು ದಾಖಲಾತಿಗಳನ್ನು ಪಡೆದುಕೊಂಡು ಫ್ರೂಟ್ಸ್ I ಡಿನ ಆದಷ್ಟು ಬೇಗನೆ ಕ್ರಿಯೇಟ್ ಮಾಡಿಕೊಂಡು ಅವರು ನಿಮಗೆ ಈ ಡೀಸೆಲ್ ಸಹಾಯಧನವನ್ನು ಎಲಿಜಿಬಲ್ ಇದ್ದರೆ ನೀವು ನಿಮಗೆ ಅವರು ಅಲ್ಲೇ ನೇರವಾಗಿ ಅಪ್ಲಿಕೇಶನನ್ನು ಹಾಕಿ ಕೊಡ್ತಾರೆ ಫ್ರೆಂಡ್ಸ್. ಕೇವಲ ಫ್ರೂಟ್ಸ್ I D ಪಡಲಿಕ್ಕೆ ಆನ್ಲೈನಲ್ಲಿ ಮಾತ್ರ ಅರ್ಜಿನ ಸಲ್ಲಿಸೋಕ್ಕೆ ಆಪ್ಷನ್ ಇದೆ. ಡೀಸೆಲ್ ಸಹಾಯಧನವನ್ನು ಪಡಿಬೇಕಾದರೆ ಯಾವುದೇ ರೀತಿಯಾಗಿ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸುವಂಥ ಆಪ್ಷನ್ ಇರುವುದಿಲ್ಲ. ಸೊ ಈ ರೀತಿಯಾಗಿ ಕೃಷಿ ಇಲಾಖೆ ಕಡೆಯಿಂದ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ಸಾಲಿನ ಪ್ರತಿಯೊಬ್ಬ ರೈತರಿಗೂ ಡೀಸೆಲ್ ಸಹಾಯಧನ ಅಂತೇಳಿ ಒಂದು ಸಾವಿರದ ಎರಡುನೂರ ಐವತ್ತು ರೂಪಾಯಿ ರೈತ ಶಕ್ತಿ ಯೋಜನೆ ಮೂಲಕ ಒಂದು ನೀಡಲು ಪ್ರಾರಂಭ ಮಾಡಿದರು. ಅದರ ಬಗ್ಗೆ ಇನ್ಫಾರ್ಮೇಷನ್ ಇತ್ತು, ನಿಮಗೆ ತಿಳಿಸೋಣ, ಇದರ ಒಂದು ಉಪಯೋಗ ಪಡೆದುಕೊಳ್ಳಿ ಅನ್ನೋ ಉದ್ದೇಶದಿಂದ ಈ ಒಂದು ವಿಡಿಯೋ ಮಾಡಿದ್ದೇನೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ವಾಪಸ್ ಹೋಗಬೇಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ ಫ್ರೆಂಡ್ಸ್. Thank you.